ಕರ್ನಾಟಕ ರಾಜ್ಯದ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕ ರಾಜ್ಯ ಸಮಗಾರ ಹರಳಯ್ಯ ಸಂಘ ನಾಗರಬಾವಿ ಬೆಂಗಳೂರು ಇವರ ವತಿಯಿಂದ ವಿವಿಧ ಬೇಡಿಕೆಗಳನ್ನು ಈಡೇರಿಸಿಕೊಳ್ಳುವ ಸಂಬಂಧ ಬೆಳಗಾವಿಯ ಸುವರ್ಣಸೌಧದ ಮುಂಭಾಗದಲ್ಲಿ ಬೃಹತ್ ಪ್ರತಿಭಟನೆ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿತ್ತು. ಸದರಿ ಸಮಾವೇಶಕ್ಕೆ ಸರ್ಕಾರದ ಪ್ರತಿನಿಧಿಯಾಗಿ ಮಾನ್ಯ ಅಬಕಾರಿ ಸಚಿವರಾದ ಶ್ರೀಯುತ ಆರ್ಬಿ ಇಮ್ಲಾಪುರ, ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಾದ ಶ್ರೀ ಚಲವಾದಿ ನಾರಾಯಣಸ್ವಾಮಿ, ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕರಾದ ಅರವಿಂದ್ ಬೆಲ್ಲದ್, ಶಾಸಕರುಗಳಾದ ದುರ್ಯೋಧನ ಐಹೊಳೆ, ಸಿದ್ದಣ್ಣ ಸವದಿ, ಶಂಕರ್, ಜೆಡಿಎಸ್ ಶಾಸಕರುಗಳಾದ ನಮ್ಮ ಪ್ರತಿಭಟನಾ ಸ್ಥಳಕ್ಕೆ ಹಾಜರಾಗಿ ನಮ್ಮ ಮನವಿಯನ್ನ ಸ್ವೀಕರಿಸಿ ಬೇಡಿಕೆಗಳನ್ನು ಈಡೇರಿಸುವ ಸಂಬಂಧ ಸಕಾರಾತ್ಮಕವಾಗಿ ಸ್ಪಂದಿಸುತ್ತಾ ಇದ್ದಾರೆ. ಸದರಿ ಬೃಹತ್ ಪ್ರತಿಭಟನಾ ಸಮಾವೇಶಕ್ಕೆ ರಾಜ್ಯದ ವಿವಿಧ ಭಾಗಗಳಿಂದ 3000ಕ್ಕೂ ಹೆಚ್ಚು ಸಮಾಜದ ಬಂಧುಗಳು ಹಾಜರಾಗಿ ಸಮಾವೇಶವನ್ನ ಯಶಸ್ವಿಗೊಳಿಸಿಕೊಟ್ಟಿರುತ್ತಾರೆ. ಸಮಾರಂಭದ ಅಧ್ಯಕ್ಷತೆಯನ್ನ ಸಮಗಾರ ಹರಳಯ್ಯ ಸಮಾಜದ ರಾಜ್ಯ ಅಧ್ಯಕ್ಷರಾದ ಶ್ರೀ ಜಗದೀಶ್ ಬೆಟಗೇರಿ ವಹಿಸಿದ್ದು, ಕಾರ್ಯದರ್ಶಿಯಾಗಿ ಶ್ರೀ ಸುನಿಲ್ ಮದನಬಾವಿ, ಉಪಾಧ್ಯಕ್ಷರಾಗಿ ಶ್ರೀ ಬಿವಿ ವಾಸು, ಪದಾಧಿಕಾರಿಗಳಾದ ನಂದನ್ ಬೋದರ್, ವಿನಾಯಕ ಹಾಗೂ ಕೇಂದ್ರ ಸಂಘಟನೆಯ ಎಲ್ಲಾ ಪದಾಧಿಕಾರಿಗಳು ಮತ್ತು ಶಿವಮೊಗ್ಗ ಜಿಲ್ಲಾ ಅಧ್ಯಕ್ಷರಾದ ನಾಗರಾಜ್ ಡಿ ಮತ್ತು ಎಲ್ಲಾ ಜಿಲ್ಲಾಧ್ಯಕ್ಷರು ಭಾಗವಹಿಸಿದ್ದರು. Bureau report Ramesh DG, Prajapower TV, Shivamogga.
ನಾವು ಬಟ್ ಅದು ಸ್ಕೂಲ್ ಕಟ್ಲಿಕ್ಕೆ ಬರಲ್ಲ ಅದು. ಯಾಕಂದ್ರೆ ಈಗ ಗೌರ್ಮೆಂಟ್ ಆದೇಶದ ಪ್ರಕಾರ ಸ್ಕೂಲ್ ಕಟ್ಟಲು 3 ಎಕರೆ ಜಾಗ ಬೇಕಂತಿದ್ದಾರೆ. ಅದಕ್ಕೆ ನಮ್ಮ ಕನ್ನಡ ಮಾಧ್ಯಮ ಸ್ಕೂಲು ಮಾಡ್ಬೇಕಂತೇಳಿ ನಮ್ಗೆ ಅಲರ್ಟ್ ಆಗಿದೆ ಅದು. ಬಟ್ ಅದನ್ನು ನಾವು ಈಗ ಕೌಶಲ್ಯ ಅಭಿವೃದ್ಧಿ ಕೇಂದ್ರ ಹಾಗೆ ಸಭಾಭವನ ಮಾಡ್ಬೇಕಂತೇಳಿ ನಿರ್ಣಯ ತಗೊಂಡು ನಾವು ಈಗಾಗಲೇ BDAಕ್ಕೆ ನಾವು ಅರ್ಜಿಯನ್ನು ಕೊಟ್ಟು ಪ್ಲಾನ್ ಮಂಜೂರಿಗಾಗಿ ಕಾಯ್ತಿದ್ದೇವೆ. ದಯವಿಟ್ಟು ಅದನ್ನು ತಾವು ಮನವರಿಕೆ ಮಾಡಿಕೊಂಡು ನಮಗೆ ಸಿಕ್ಕಂತ ಜಾಗದಲ್ಲಿ ದಯವಿಟ್ಟು ಅದನ್ನು ಪರ್ಮಿಷನ್ ಒಂದು ಕೊಡಿಸೇ ತೀರ್ಬೇಕಂತೇಳಿ ತಮ್ಮಲ್ಲಿ ನಾವು ಕಳಕಳಿ ವತಿಯಿಂದ ನಾವು ಮಾಡ್ಕೊಂತಿದ್ದೇವೆ ಸರ್. ದಯವಿಟ್ಟು ಬಹಳ ಒಂದು ಕ್ರಿಟಿಕಲ್ ಕಂಡೀಷನ್ ಇದೆ ಸರ್. ನಾವು ದಯವಿಟ್ಟು ಅದನ್ನು ನಾವು ಮಾಡಿಕೊಡ್ರಿ ಸರ್. ಏನು ಸರ್, ದಯವಿಟ್ಟು.